ಶಿಡ್ಲಘಟ್ಟ ತಾಲೂಕಿನ ಹನುಮಂತಪುರ ಗೇಟ್ ಬಳಿ ಇರುವ ಬಿಜಿಎಸ್ ಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು. ಸಾಹಿತ್ಯ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕ. ತೇಜಸ್ ಕುಮಾರ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕ. ಬಿ ಎನ್ ಝಾನ್ಸಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕ. ಅಂಕಿತಾ ಆರುನೂರ ಇಪ್ಪತ್ತು ಅಂಕ. ಪಿ ಯೋಗೇಶ್ ಆರುನೂರ ಇಪ್ಪತ್ತು ಅಂಕ. ಟಿ ಬಿ ಶೀಲಾ ಆರುನೂರ ಹತ್ತೊಂಬತ್ತು ಅಂಕ. ಯಶವಂತ ಆರುನೂರ ಹದಿನೈದು ಅಂಕ. ಸಾಯಿ ಸೂರಜ್ ಆರುನೂರ ಹದಿನೇಳು ಅಂಕ. ಜೀವಿಕಾ ಆರುನೂರ ಹತ್ತೊಂಬತ್ತು ಅಂಕ. ಮೌನಶ್ರೀ ಆರುನೂರ ಹದಿಮೂರು ಅಂಕ. ಗಗನಶ್ರೀ ಆರುನೂರ ಹನ್ನೆರಡು ಅಂಕ. ಚೈತನ್ಯ ಆರುನೂರ ಹನ್ನೆರಡು ಅಂಕ. ಮೋಹನ್ ರಾಜ್ ಆರುನೂರ ಹನ್ನೆರಡು. ಮೇಘನಾ ಆರುನೂರ ಹನ್ನೊಂದು. ಲಾವಣ್ಯ ಎಂ ಆರುನೂರ ಹನ್ನೊಂದು. ಲಹರಿ ಆರುನೂರ ಹತ್ತು. ಜಯದೀಪ ಆರುನೂರ ಹತ್ತು. ಚಿನ್ಮಯ ಆರುನೂರ ಹನ್ನೊಂದು. ತನುಜ ಆರುನೂರ ಎಂಟು. ನಮಿತಾ ಆರುನೂರ ಎಂಟು. ಜಾನ್ವಿ ಆರುನೂರ ಏಳು. ಮನೋಜ್ ಆರುನೂರ ಮೂರು. ಸ್ನೇಹ ಆರುನೂರ ಎರಡು. ಕೀರ್ತನ ಆರುನೂರ ಒಂದು. ಪ್ರೀತಮ್ ರೆಡ್ಡಿ ಐನೂರ ತೊಂಬತ್ತೇಳು. ಚೈತನ್ಯ ಐನೂರ ತೊಂಬತ್ನಾಲ್ಕು. ಚೈತನ್ಯಶ್ರೀ ಐನೂರ ತೊಂಬತ್ನಾಲ್ಕು. ಸಹನಾ ಐನೂರ ತೊಂಬತ್ತೊಂದು. ಪ್ರೀತಮ್ ಐನೂರ ತೊಂಬತ್ತೊಂದು. ಪ್ರೀತಿ ಐನೂರ ಎಂಬತ್ತೊಂಬತ್ತು. ಲಹರಿ ಐನೂರ ಎಂಬತ್ತಾರು. ಪ್ರಖ್ಯಾತ ಐನೂರ ಎಂಬತ್ತೊಂಬತ್ತು. ಚೇತನ್ ಐನೂರ ಎಂಬತ್ತು. ವರುಣ್ ರೆಡ್ಡಿ ಐನೂರ ಎಪ್ಪತ್ತೆಂಟು. ಅನಿರುದ್ಧ್ ಕುಮಾರ್ ಐನೂರ ಎಪ್ಪತ್ತೈದು. ಅರ್ಚಿತಾ ಐನೂರ ಎಪ್ಪತ್ನಾಲ್ಕು. ವಿನಯ್ ಐನೂರ ಎಪ್ಪತ್ನಾಲ್ಕು. ಹೇಮಾ ಐನೂರ ಎಪ್ಪತ್ತು. ಕೀರ್ತನ ಐನೂರ ಅರವತ್ತೊಂಬತ್ತು. ಲಿಖಿತ್ ಗೌಡ ಐನೂರ ಅರವತ್ತೆಂಟು. ಯೋಗೇಶ್ ಐನೂರ ಅರವತ್ತ್ನಾಲ್ಕು.